ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯ ಒಂದು ಸಣ್ಣ ಪ್ರೋಮೋ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಏನಾಗ್ತಿದೆ ಧಾರಾವಾಹಿಯಲ್ಲಿ ಎಲ್ಲ ವೀಕ್ಷಕರಿಗೂ ಕುತೂಹಲ ತುಂಬಾ ಇದೆ. ಕಾರಣ ಭಾರ್ಗವಿ ಕಾಣೆಯಾಗಿದ್ದಾಳೆ, ಹಾಗೆ ಸತ್ಯಜಿತ್ ಸಹ ಈ ಧಾರಾವಾಹಿಯಿಂದ ಹೊರಗೋಗಿದ್ದಾರೆ. ಈಗಾಗಲೇ ಸಿಹಿಯು ಸಹ ಬೋರ್ಡಿಂಗ್ ಸ್ಕೂಲ್ಗೆ ಹೋಗಾಗಿದೆ. ಮುಂದೆ ಈ ಧಾರಾವಾಹಿಯ ಮಹಾ ಎಪಿಸೋಡ್ಗಳು ಬರ್ತಿದೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ ಸ್ನೇಹಿತರೆ, ಭಾರ್ಗವಿಯ ಎಲ್ಲ ಕುತಂತ್ರಗಳು ಬಯಲಾಗುವ ಸಮಯ ಬಂದಾಗಿದೆ. ಏನಂತ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಭಾರ್ಗವಿಗೆ ಸಂಬಂಧಕ್ಕಿಂತ ಆಸ್ತಿಯ ಮೇಲೆ ಮೋಹ ಜಾಸ್ತಿ. ಹಾಗಾಗಿಯೇ ವಾಣಿ ಮಾಡಿರುವಂಥ ವಿಲ್ ಪ್ರಕಾರ ತನ್ನ ಎಲ್ಲ ಆಸ್ತಿ ರಾಮ್, ರಾಮ್ನ ನಂತರ ರಾಮ್ನ ಹೆಂಡತಿಗೆ ಹೋಗಬೇಕು, ಎಲ್ಲ ಆಸ್ತಿಗೂ ರಾಮ್ನ ಹೆಂಡತಿನೇ ಒಡತಿ ಅನ್ನೋದು ಆಗಿರುತ್ತೆ. ಹಾಗಾಗಿ ಈಗಾಗಲೇ ಭಾರ್ಗವಿಯ ಕುತಂತ್ರದಿಂದ ಲಾಯರ್ ಮನೆಗೆ ಬಂದಾಗಿದೆ. ಕಾರಣ ಇಷ್ಟೇ ಸ್ನೇಹಿತರೆ, ಸೀತಾ ಮತ್ತು ರಾಮ್ ಇಬ್ಬರು ಹನಿಮೂನ್ಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಭಾರ್ಗವಿಯ ಭಾರ್ಗವಿಯ ಒಂದು ಪ್ಲಾನ್ ಪ್ರಕಾರ ವಾಣಿಯ ವಿಲ್ನಲ್ಲಿರುವ ಆಸ್ತಿಯೆಲ್ಲ ಸೀತಾ ಹೆಸರಿಗೆ ಬರೆಸ್ಬೇಕು. ಅಂದರೆ ಸೀತಾ ಮತ್ತು ರಾಮ್ ಇಬ್ಬರು ಹನಿಮೂನ್ಗೆ ಹೋಗ್ತಾರೆ, ಆದರೆ ವಾಪಸ್ ಬರೋದು ಮಾತ್ರ ರಾಮ್ ಒಬ್ಬನೇ ಅನ್ನೋದು ಆಗಲೇ ವಿಶ್ವನಿಗೆ ಪ್ಲಾನ್ ಪ್ರಕಾರ ಹೇಳಾಗಿದೆ ಭಾರ್ಗವಿ. ಅದೇ ಪ್ರಕಾರ ಈಗಾಗಲೇ ಮನೆಗೆ ಚಕ್ರಪಾಣಿ ಲಾಯರ್ ಬಂದಾಗಿದೆ. ಹಾಗೆ ಸೀತಾ ಮತ್ತು ರಾಮ್ನ ಇಬ್ಬರ ಮದುವೆ ಆದ ನಂತರ ಈಗ ವಾಣಿಯ ಆಸೆಯಂತೆಯೇ ಸೀತಾ ಹೆಸರಿಗೆ ಸೂರಿತಾತ ಎಲ್ಲ ಆಸ್ತಿಯನ್ನು ವರ್ಗಾವಣೆ ಮಾಡಿಸ್ತಿದ್ದಾರೆ. ಹಾಗಾಗಿ ಸೀತಾಳನ್ನು ಕರೆದು ಈ ಒಂದು ಪೇಪರ್ಸ್ಗೆ ನೀನು ಸೈನ್ ಮಾಡಮ್ಮ, ಇದು ವಾಣಿಯ ಆಸೆ, ಈ ಎಲ್ಲ ಆಸ್ತಿ ನಿನಗೆ ಬರುತ್ತೆ ಅಂತ ಸೂರಿ ಹೇ ತಾತ ಹೇಳ್ತಾರೆ. ಆದರೆ ನನಗೆ ಆಸ್ತಿ ಎಲ್ಲ ಏನೂ ಬೇಡ ತಾತ, ನನಗೆ ಇದ್ರ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ, ಆಸೆನೂ ಇಲ್ಲ ಅಂತ ಸೀತಾ ಹೇಳ್ತಾಳೆ. ಆಗ ಆಗ ಸೂರಿ ತಾತ, ಇದು ನನ್ನ ಆಸೆ ಅಲ್ಲಮ್ಮ, ನಿಮ್ಮ ಅತ್ತೆ ವಾಣಿ ಆಸೆ, ತನ್ನೆಲ್ಲ ಆಸ್ತಿನೂ ತನ್ನ ಸೊಸೆ ಆದಂಥ ರಾಮನ ಹೆಂಡತಿಗೆ ಬರಬೇಕನ್ನೋದು ಅವಳ ಆಸೆ, ಹಾಗಾಗಿ ನೀನು ಸೈನ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ರಾಮ್ ಸಹ, ಹೌದು ಸೀತಾ, ಇದು ಅಮ್ಮನ ಆಸೆ, ಹಾಗಾಗಿ ನೀವು ಸೈನ್ ಮಾಡಿ ಅಂತ ಹೇಳ್ತಾರೆ. ಆಯಿತಾ, ಹಾಗಾದರೆ ನಾನು ಸೈನ್ ಮಾಡ್ತೀನಿ, ಆದರೆ ಈ ಆಸ್ತಿ ಬಗ್ಗೆ ನನಗೆ ಯಾವ ಆಸೆನೂ ಇಲ್ಲ ಅಂತ ಹೇಳಿ ಸೀತಾ ಸೈನ್ ಮಾಡ್ತಾಳೆ. ಅಂತೂ ಇಂತೂ ಭಾರ್ಗವಿ ಪ್ಲಾನ್ ಪ್ರಕಾರ ಈಗ ಆಸ್ತಿ ಅಂತೂ ಸೀತಾಳ ಪಾಲಾಯಿತು. ಹಾಗೆ ಸೀತಾ ಮತ್ತು ರಾಮನ ಒಂದು ಮದುವೆಯಲ್ಲಿ ಸೀತಾ ನನಗೆ ಸಿಹಿ ಒಬ್ಬಳೇ ಮಗಳಿರಬೇಕು, ಇನ್ನೊಂದು ಮಗು ಬೇಡ ಚಿಕ್ಕಿ, ನಾನಿದನ್ನು ತಾತನ ಹತ್ರ ಮಾತಾಡ್ತೀನಿ ಅಂತ ಹೇಳಿರ್ತಾಳೆ. ಆದರೆ ಭಾರ್ಗವಿ ತನ್ನ ಪ್ಲಾನ್ ಪ್ರಕಾರ ನಾನು ಮಾವಯ್ಯನ ಹತ್ರ ಎಲ್ಲ ಮಾತಾಡಿದ್ದೀನಿ ಸೀತಾ, ಅವರು ಒಪ್ಕೊಂಡಿದ್ದಾರೆ, ನಿನಗೆ ಇನ್ನೊಂದು ಮಗು ಬೇಡ, ಸಿಹಿ ಒಬ್ಬಳೇ ಸಾಕು ಅಂತ ಸುಳ್ಳು ಹೇಳಿ ದೇಸಾಯಿ ಮನೆತನಕ್ಕೆ ಸೀತಾಳನ್ನು ಮದುವೆ ಮಾಡಿ ಕರ್ಕೊಂಡು ಬರ್ತಾಳೆ. ಆದರೆ ಈಗ ತಾತ ವಿಲ್ ಮಾಡುವ ಒಂದು ಸಂದರ್ಭದಲ್ಲಿ ನನ್ನ ಮೊಮ್ಮಕ್ಕಳಿಬ್ಬರು ಹನಿಮೂನ್ಗೆ ಹೋಗ್ತಾರೆ, ಮುಂದಿನ ಕೃಷ್ಣ ಜನ್ಮಾಷ್ಟಮಿಯ ಅಷ್ಟರಲ್ಲಿ ನಮ್ಮ ಮನೆಯಲ್ಲಿ ಪುಟ್ಟ ಮಗು ಬೇಕು, ನನ್ನ ವಂಶ ಉದ್ಧಾರ ಆಗಬೇಕು, ರಾಮನ ವಂಶ ಬೆಳಿಬೇಕು, ನಾನು ಆ ಮಗುನ ಎತ್ತಿ ಮುದ್ದಾಡಬೇಕು, ಇದು ನನ್ನ ಕೊನೆ ಆಸೆ ಅಂತ ಲಾಯರ್ ಮುಂದೆ ಹೇಳ್ತಾರೆ. ಆ ಒಂದು ಮಾತನ್ನು ಕೇಳಿದಂಥ ಸೀತಾಗೆ ಶಾಕ್ ಆಗುತ್ತೆ. ಹಾಗೆ ರಾಮ್ ಸಹ ಬೆಚ್ಚಿ ಬೀಳ್ತಾರೆ. ಆದರೆ ಈಗ ಸೀತಾ ಸಿಹಿಗೋಸ್ಕರ ರಾಮ್ನಿಂದ ದೂರ ಆಗ್ತಾರ ಅಥವಾ ಈ ಎಲ್ಲ ಕಟ್ಟುಪಾಡಿಗೆ ತನ್ನ ಬದುಕನ್ನು ಮುಡುಪಾಗಿಟ್ಟಂಥ ಸೀತಾ ಸಿಹಿಯನ್ನು ಬಿಟ್ಟು ಹನಿಮೂನ್ಗೆ ಹೋಗಿ ಇನ್ನೊಂದು ಮಗುನ ಮಾಡ್ಕೋತಾರ? ಮುಂದೆ ಇವೆಲ್ಲ ಒಂದು ಧಾರಾವಾಹಿಯ ಸತ್ಯಾಸತ್ಯತೆಗಳು, ಭಾರ್ಗವಿಯ ಕುತಂತ್ರ ಎಲ್ಲವನ್ನೂ ಸಹ ಸೀತಾ ಬಯಲು ಮಾಡ್ತಾಳ ಅಥವಾ ನಾನು ಮುಂಚೆನೇ ಭಾರ್ಗವಿ ಚಿಕ್ಕಿ ಹತ್ರ ಮಾತಾಡಿದ್ದೆ, ಅವರು ನಿಮ್ಮ ಹತ್ರ ಹೇಳಿದ್ರು ಅಂತ ಸೂರಿತಾತನ ಮುಂದೆ ಭಾರ್ಗವಿ ಮಾಡಿದಂಥ ಈ ಒಂದು ಕುತಂತ್ರಿ ಕೆಲಸವನ್ನು ಬಯಲಿಗೆ ತರ್ತಾರ? ಏನಾಗುತ್ತೆ ಈ ಧಾರಾವಾಹಿಯ ಮುಂದಿನ ಎಪಿಸೋಡ್ಗಳು ಅನ್ನೋದನ್ನು ನಾನು ಪ್ರತಿಯೊಂದನ್ನು ಇಂಚಿಂಚಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕಂದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಂತೂ ಇಂತೂ ಭಾರ್ಗವಿ ಪ್ಲಾನ್ ಪ್ರಕಾರ ಈಗ ಎಲ್ಲ ಆಸ್ತಿ ಸೀತಾಳ ಪಾಲಾಗಿದೆ. ಮುಂದೆ ಸೀತಾ ಭಾರ್ಗವಿಯ ಒಂದೊಂದೇ ಕುತಂತ್ರಗಳನ್ನು ಬಯಲಿ ಬಯಲಿಗೆಳೆದು ಭಾರ್ಗವಿಯನ್ನು ಮನೆಯಿಂದ ಹೊರಗಾಕುವ ಸಮಯ ದೂರ ಏನೂ ಇಲ್ಲ, ಹತ್ತಿರದಲ್ಲಿಯೇ ಇದೆ ಸ್ನೇಹಿತರೆ. ಆ ಎಲ್ಲ ಮಾಹಿತಿಯನ್ನು ನಾನು ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.